ಮೊನ್ನೆ 138, ನಿನ್ನೆ 200 ಗಡಿ ದಾಟ್ ಹೋಗಿತ್ತು. ಅಂದ್ರೆ 216 ಪಾಸಿಟಿವ್ ಕೇಸಸ್ ನಮ್ಮ ರಾಜ್ಯದಲ್ಲಿ ರಿಪೋರ್ಟ್ ಆಗಿದ್ದಿದ್ದು. ಹಾಗಾದ್ರೆ ಇವತ್ತೆಷ್ಟು ಬರುತ್ತೆ? ಕರ್ನಾಟಕದಲ್ಲಿ ಆತಂಕ ಮೂಡಿಸ್ತಾ ಇದೆ ದಿನ ಕಳೆದಂತೆ ಕೊರೋನಾ. ಯಾಕಂದ್ರೆ ದಿನದಿಂದ ದಿನಕ್ಕೆ ಹೆಚ್ಚೆಚ್ಚು ಪಾಸಿಟಿವ್ ಕೇಸಸ್ ರಿಪೋರ್ಟ್ ಆಗ್ತಾ ಇರೋದು. ಹಂಗಾಗಿ ಇವತ್ತು ಎಷ್ಟು, ಇನ್ನೇನು ಕೆಲವೇ ನಿಮಿಷದಲ್ಲಿ ಆರೋಗ್ಯ ಇಲಾಖೆಯ ಅಫಿಷಿಯಲ್ ಹೆಲ್ತ್ ಬುಲೆಟಿನ್ ರಿಲೀಸ್ ಆಗುತ್ತೆ, ಅದರಲ್ಲಿ ಗೊತ್ತಾಗುತ್ತೆ. ನಿನ್ನೆ ಮೊದಲ ಬಾರಿಗೆ 200ರ ಗಡಿ ದಾಟಿತ್ತು ಸೋಂಕಿತರ ಲೆಕ್ಕ ನಮ್ಮ ರಾಜ್ಯದಲ್ಲಿ. ನಿನ್ನೆ 17 ಜಿಲ್ಲೆಗಳಲ್ಲಿ 216 ಹೊಸ ಪಾಸಿಟಿವ್ ಕೇಸಸ್ ರಿಪೋರ್ಟ್ ಆಗಿದ್ದಿದ್ದು. ಯಾದಗಿರಿ, ರಾಯಚೂರಲ್ಲಿ ಕೊರೋನಾ ಕೇಕೆಯನ್ನ ಹಾಕಿತ್ತು. ಇವತ್ತು ಯಾವ ಜಿಲ್ಲೆಗೆ ಹಂಗಾದ್ರೆ ಶಾಕ್ ಕೊಡುತ್ತೆ ಕೊರೋನಾ ಗೊತ್ತಾಗುತ್ತೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ. ರಾಜ್ಯದಲ್ಲಿ ಇವತ್ತು ಎಷ್ಟು ಸಂಖ್ಯೆಯಲ್ಲಿ ಪಾಸಿಟಿವ್ ಕೇಸಸ್ ಬರುತ್ತೆ, ಎಷ್ಟು ಜಾಸ್ತಿ ಆಗುತ್ತೆ ಅನ್ನೋ ಆತಂಕ ಇದೆ. ಕರ್ನಾಟಕಕ್ಕೆ ಮತ್ತೆ ಮಹಾರಾಷ್ಟ್ರದ ಲಿಂಕ್ ಏನಿದೆ ಅದು ಕಾಡುತ್ತಾ ಅನ್ನೋದನ್ನ ನೋಡ್ಬೇಕು. ಕರ್ನಾಟಕದಲ್ಲಿ ಸೋಂಕು ಯಾವ ತರ ಗ್ರಾಫ್ ಅಲ್ಲಿ ಏರಿಕೆ ಆಯಿತು ದಿನ ಕಳೆದಂತೆ ಅಂತ ತೋರಿಸ್ತಾ ಇದೀವಿ. ಅದರಲ್ಲೂ ಕಳೆದ ಒಂದು 2-3 ದಿನಗಳಲ್ಲಿ ಹೆಂಗ್ ಜಾಸ್ತಿ ಆಗಿದೆ ಅಂತಂದ್ರೆ 100-150ಕ್ಕಿಂತ ಜಾಸ್ತಿನೇ ಬರ್ತಾ ಇದ್ದು, ನಿನ್ನೆ ಆಲ್ ಆಫ್ ಸಡನ್ 200 ಗಡಿ ದಾಟಿ ನಾವು ಹೋಗ್ಬಿಡ್ತೀವಿ. 216 ಪಾಸಿಟಿವ್ ಕೇಸಸ್ ಅಂದ್ರೆ 20ನೇ ತಾರೀಕು, ಕಳೆದ 20ನೇ ತಾರೀಕು 1462ರಲ್ಲಿ ಇದ್ದಿದ್ದು. ಸೊ ನಿನ್ನೆ ನಾವು ನೋಡಿದ್ವಿ 216 ಪಾಸಿಟಿವ್ ಕೇಸ್ ಬಂದಾಗ 1959ಕ್ಕೆ ಬಂದಿದೆ. ಕಲ್ಯಾಣ ಕರ್ನಾಟಕವನ್ನು ಕೂಡ ಕಾಡ್ತಾ ಇದೆ ಕೊರೋನಾ. ಕಲ್ಯಾಣ ಕರ್ನಾಟಕದಲ್ಲಿ ದಿನೇ ದಿನೇ ಸೋಂಕಿತರ ಸಂಖ್ಯೆಯಲ್ಲಿ ಹೆಚ್ಚಳ ಆಗ್ತಾ ಇದೆ. ಕಲಬುರಗಿ, ಯಾದಗಿರಿ, ರಾಯಚೂರು, ಬೀದರ್, ಬಳ್ಳಾರಿಯಲ್ಲಿ ಕಂಟಕವಾಗಿ ಪರಿಣಮಿಸ್ತಾ ಇದೆ ಈ ಕೊರೋನಾ. ಇನ್ನು ಆ ಭಾಗದಲ್ಲಿ ಸಾಕಷ್ಟು ಜಿಲ್ಲೆಗಳು ಗ್ರೀನ್ ಝೋನ್ ಅಲ್ಲಿ ಇದ್ವು, ಆದ್ರೆ ಈಗ ನೋಡಿದ್ರೆ ಕಲರ್ ಚೇಂಜ್ ಆಗಿದೆ. ಯಾದಗಿರಿ ಸ್ವಲ್ಪ ದಿನದ ಹಿಂದೆ ಗ್ರೀನ್ ಝೋನ್ ಅಲ್ಲೇ ಇದ್ದಿದ್ದು, ನೋಡಿದ್ರೆ ನಿನ್ನೆ ದೊಡ್ಡ ಮಟ್ಟದಲ್ಲಿ ಆಘಾತವನ್ನ ಕೊಟ್ಟಿತ್ತು ಕೊರೋನಾ. 72 ಪಾಸಿಟಿವ್ ಕೇಸಸ್ ಒಂದೇ ದಿನ ನಿನ್ನೆ ಯಾದಗಿರಿಯಲ್ಲಿ ರಿಪೋರ್ಟ್ ಆಗಿರೋದು. ಇನ್ನು ರಾಯಚೂರಲ್ಲೂ ಅಷ್ಟೇ, ಈಗ 64 ವಲಸಿಗರಿಗೆ ಸೋಂಕು ಬಂದಿರೋದು. ಮುಂಬೈನಿಂದ ವಾಪಸ್ ಆದವರಲ್ಲೇ ಹೆಚ್ಚು ಹೆಚ್ಚಾಗಿ ಸೋಂಕು ಪತ್ತೆಯಾಗ್ತಾ ಇರೋದು. ಕಲಬುರಗಿ, ಬೀದರ್, ಬಳ್ಳಾರಿಗೂ ಕೂಡ ಮತ್ತದೇ ಮುಂಬೈ ವಲಸಿಗರೇ ಈಗ ಕಂಟಕವಾಗಿ ಪರಿಣಮಿಸಿದ್ದಾರೆ. ಕಲ್ಯಾಣ ಕರ್ನಾಟಕದ 6 ಜಿಲ್ಲೆಗಳಲ್ಲಿ 217 ಜನರಿಗೆ ಸೋಂಕು ಇಲ್ಲಿ ತನಕ ಗೊತ್ತಾಗಿರೋದು. ಅಲ್ಲಿಗೆ 50%ಕ್ಕಿಂತಲೂ ಹೆಚ್ಚು ಪ್ರಕರಣ ವಲಸಿಗರಿಂದಲೇ ಅಂತ ಗೊತ್ತಾಗಿದೆ. ಇದು ಮತ್ತಷ್ಟು ಹೆಚ್ಚಾಗುವಂತ ಸಾಧ್ಯತೆ ಇದೆ. ಹಾಗಾಗಿ ಜನರಲ್ಲಿ ಆತಂಕ ಇದೆ.
ಹಾಗಾದ್ರೆ ಕಲ್ಯಾಣ ಕರ್ನಾಟಕಕ್ಕೆ ಯಾವ ರೀತಿಯಾಗಿ ಈ ಕೊರೋನಾ ಬಾಧಿಸ್ತಾ ಇದೆ, ಕಂಟಕವಾಗಿ ಪರಿಣಮಿಸಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಕಲಬುರಗಿಯಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶಿವರಾಮ ಸುಂಡಿ. ಶಿವರಾಮ ಸುಂಡಿ, ಅಲ್ಲೇ ಸುತ್ತಮುತ್ತ ಕೆಲವು ದಿನಗಳ ಹಿಂದೆ ನಾವು ಗಮನಿಸಿದಂಗೆ ಈ ಕಲಬುರಗಿ ಸುತ್ತಮುತ್ತ ಇದ್ದಂತ ಜಿಲ್ಲೆಗಳು ಗ್ರೀನ್ ಝೋನ್ ಅಲ್ಲಿ ಇತ್ತು. ಬಟ್ ಇವಾಗ ನೋಡಿದ್ರೆ ಎಲ್ಲವೂ ಕೂಡ ರೆಡ್ ಆಗಿದೆ, ಆರೆಂಜ್ ಆಗಿದೆ, ಬಣ್ಣ ಬದಲಾಯಿಸ್ಕೊಂಡ್ಬಿಟ್ಟಿದೆ. ಅಂದ್ರೆ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮುಂಬೈ ವಲಸಿಗರು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಿರೋರು ಯಾವ ತರ ಕಂಟಕವಾಗ್ತಾ ಇದ್ದಾರೆ?
ಶರ್ಮಿತಾ, ಕಲ್ಯಾಣ ಕರ್ನಾಟಕಕ್ಕೆ ಮಹಾರಾಷ್ಟ್ರದಿಂದ ಬಂದಂತಹ ವಲಸಿಗರು ದೊಡ್ಡ ಕಂಟಕ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಕಲಬುರಗಿ ಹೊರತುಪಡಿಸಿದ್ರೆ ಉಳಿದೆಲ್ಲ ಜಿಲ್ಲೆಗಳು ಸಹ ಸುರಕ್ಷಿತ ಪ್ರದೇಶದಲ್ಲಿದ್ವು. ಅದರಲ್ಲೂ ಸಹ ರಾಯಚೂರು, ಯಾದಗಿರಿ, ಕೊಪ್ಪಳ ಜಿಲ್ಲೆಗಳು ಗ್ರೀನ್ ಝೋನ್ ನಲ್ಲಿದ್ವು. ಆದ್ರೆ ಈಗ ಏಕಾಏಕಿ ರೆಡ್ ಝೋನ್ಗೆ ಬಂದಿದ್ದಾವೆ. ಯಾಕಂದ್ರೆ ಒಮ್ಮೆಲೆ ನಿನ್ನೆ ಒಂದೇ ದಿನ ಬೀದರ್ನಲ್ಲಿ 72, ಬೆಳಿಗ್ಗೆ ಬುಲೆಟಿನ್ ನಲ್ಲಿ 72 ಪಾಸಿಟಿವ್ ಬಂದಿದ್ದು, ಅದೆಲ್ಲವೂ ಸಹ ಬಹುತೇಕ ಮಹಾರಾಷ್ಟ್ರ ಲಿಂಕ್ ಆಗಿದ್ದು. ಜೊತೆಗೆ ರಾಯಚೂರಿನಲ್ಲೂ ಸಹ 38 ಬಂದಿದ್ದು ನಿನ್ನೆ. ಒಟ್ಟು ಏನು ಇಲ್ಲಿವರೆಗೂ ಏನು ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ 6 ಜಿಲ್ಲೆಗಳಲ್ಲಿ 403 ಪ್ರಕರಣಗಳು ಬಂದಿದೆ. ಅದರಲ್ಲಿ 217 ಪ್ರಕರಣಗಳು ಮುಂಬೈ ಲಿಂಕ್, ಮಹಾರಾಷ್ಟ್ರ ಲಿಂಕ್ ಹೊಂದಿದಾವೆ. ಹೀಗಾಗಿ ಅತಿ ಹೆಚ್ಚು ಬೀದರ್ ಜಿಲ್ಲೆಯಲ್ಲಿ, ಇದು ಅತಿ ಹೆಚ್ಚು ಯಾದಗಿರಿ ಜಿಲ್ಲೆಯಲ್ಲಿ 85 ಪ್ರಕರಣಗಳು ಮಹಾರಾಷ್ಟ್ರ ಲಿಂಕ್ ಹೊಂದಿದಾವೆ. ಜೊತೆಗೆ 64 ಪ್ರಕರಣಗಳು ರಾಯಚೂರು ಜಿಲ್ಲೆಯಲ್ಲಿ ಏನು ಬಂದಂತಹ ಪ್ರಕರಣಗಳ ಪೈಕಿ 64 ಪ್ರಕರಣಗಳು ಮಹಾರಾಷ್ಟ್ರ ಲಿಂಕ್ ಹೊಂದಿದ್ದಾವೆ. ಕಲಬುರಗಿ ಜಿಲ್ಲೆಯಲ್ಲೂ ಸಹ 44 ಜನರು ಏನು ಮಹಾರಾಷ್ಟ್ರ ವಲಸಿಗರು ಬಂದಿದ್ದಾರೆ, ಅವರಿಂದ ಸೋಂಕು ದೃಢಪಟ್ಟಿದೆ. ಮತ್ತು ಬೀದರ್ ಜಿಲ್ಲೆಯಲ್ಲಿ 13 ಮತ್ತು ಬಳ್ಳಾರಿ ಜಿಲ್ಲೆಯಲ್ಲಿ 13 ಮತ್ತು ಬೀದರ್ ಮತ್ತು ಕೊಪ್ಪಳ ಜಿಲ್ಲೆಗಳು ಸಹ ಬಿಟ್ಟಿಲ್ಲ. ಕೊಪ್ಪಳ ಜಿಲ್ಲೆಯಲ್ಲೂ ಸಹ ಇಬ್ಬರಿಗೆ ಮಹಾರಾಷ್ಟ್ರದಿಂದ ಬಂದಂತಹ ಇಬ್ಬರಿಗೆ ಕೊರೋನಾ ಪಾಸಿಟಿವ್ ಬಂದಿದೆ. ಒಟ್ಟಾರೆ ಎಲ್ಲ 6 ಜಿಲ್ಲೆಗಳನ್ನು ಸಹ ಇದು ಮಹಾರಾಷ್ಟ್ರ ವಲಸಿಗರು ಕವರ್ ಮಾಡಿದಾರೆ ಅಂತ ಹೇಳ್ಬೋದು. ಎಲ್ಲ ಏನ್ ಗ್ರೀನ್ ಝೋನ್ ಇದ್ವು ಅದು ರೆಡ್ ಝೋನ್ ಆಗ್ಲಿಕ್ಕೆ ಮುಖ್ಯ ಕಾರಣರಾದವರು ಮಹಾರಾಷ್ಟ್ರ ವಲಸಿಗರು. ಇನ್ನೂ ಸಹ ಇವತ್ತು ಸಹ ಮತ್ತಷ್ಟು ಪ್ರಕರಣಗಳು ಬರೋ ಸಾಧ್ಯತೆಗಳಿದಾವೆ. ಕಲಬುರಗಿಯಲ್ಲಿ 6 ಪಾಸಿಟಿವ್ ಬರುವಂತ ಸಾಧ್ಯತೆಗಳಿದ್ದು, ಅದರಲ್ಲಿ ಬಹುತೇಕ ಮಹಾರಾಷ್ಟ್ರ ವಲಸಿಗರಿದ್ದಾರೆ. ಮತ್ತು ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಗಳಲ್ಲೂ ಸಹ ಒಂದಷ್ಟು ಪ್ರಕರಣಗಳು ಇವತ್ತು ಬರೋವಿದಾವೆ. ಅವು ಸಹ ಮಹಾರಾಷ್ಟ್ರ ಲಿಂಕ್ ಹೊಂದಿದೆ ಅನ್ನೋ ಒಂದು ಮಾಹಿತಿ ಇದೆ. ಒಟ್ಟಾರೆ ಏನು ಶಾಂತವಾಗಿತ್ತು ಕಲ್ಯಾಣ ಕರ್ನಾಟಕ, ಅದರಲ್ಲಿ ಒಂದು ರೀತಿಯಲ್ಲಿ ಮಹಾರಾಷ್ಟ್ರ ವಲಸಿಗರು ಒಂದು ತಲ್ಲಣದ ವಾತಾವರಣ ಸೃಷ್ಟಿ ಮಾಡಿದಾರೆ ಅಂತ ಹೇಳ್ಬೋದು ಶರ್ಮಿತಾ.
Fine, thank you Shivarama Sundi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.